ಅಯ್ಯೋ ಶಿವ ಶಿವ ಶಿವನ ಗುಂಡ್ಕಲ್ಲು ಅನ್ಬಾರ್ದು, ಕಣ್ಣು ಹೊರಟೋಗುತ್ತೆ. ಹಾಯ್, ಶಿವನ್ ಕತ್ತಲಿರೋ ನಾಗಪಂತರ ಉಫ್ ಉಫ್ ಅಂತೀರಲ್ಲ ಹೆಂಗೆ?
ನಿಮ್ಮಜ್ಜಿ ತಲೆ ಹಂಗೆ.
ಅಯ್ಯೋ ಶಿವ ಶಿವ ಶಿವನ ಗುಂಡ್ಕಲ್ಲು ಅನ್ಬಾರ್ದು, ಕಣ್ಣು ಹೊರಟೋಗುತ್ತೆ. ಹಾಯ್, ಶಿವನ್ ಕತ್ತಲಿರೋ ನಾಗಪಂತರ ಉಫ್ ಉಫ್ ಅಂತೀರಲ್ಲ ಹೆಂಗೆ?
ನಿಮ್ಮಜ್ಜಿ ತಲೆ ಹಂಗೆ.
ಅಯ್ಯೋ ಶಿವ ಶಿವ ಶಿವನ ಗುಂಡ್ಕಲ್ಲು ಅನ್ಬಾರ್ದು, ಕಣ್ಣು ಹೊರಟೋಗುತ್ತೆ. ಹಾಯ್, ಶಿವನ್ ಕತ್ತಲಿರೋ ನಾಗಪಂತರ ಉಫ್ ಉಫ್ ಅಂತೀರಲ್ಲ ಹೆಂಗೆ?
ನಿಮ್ಮಜ್ಜಿ ತಲೆ ಹಂಗೆ.
ಅಯ್ಯೋ ಶಿವ ಶಿವ ಶಿವನ ಗುಂಡ್ಕಲ್ಲು ಅನ್ಬಾರ್ದು, ಕಣ್ಣು ಹೊರಟೋಗುತ್ತೆ. ಹಾಯ್, ಶಿವನ್ ಕತ್ತಲಿರೋ ನಾಗಪಂತರ ಉಫ್ ಉಫ್ ಅಂತೀರಲ್ಲ ಹೆಂಗೆ?
ನಿಮ್ಮಜ್ಜಿ ತಲೆ ಹಂಗೆ.
ಅಯ್ಯೋ ಶಿವ ಶಿವ ಶಿವನ ಗುಂಡ್ಕಲ್ಲು ಅನ್ಬಾರ್ದು, ಕಣ್ಣು ಹೊರಟೋಗುತ್ತೆ. ಹಾಯ್, ಶಿವನ್ ಕತ್ತಲಿರೋ ನಾಗಪಂತರ ಉಫ್ ಉಫ್ ಅಂತೀರಲ್ಲ ಹೆಂಗೆ?
ನಿಮ್ಮಜ್ಜಿ ತಲೆ ಹಂಗೆ.
ಅಯ್ಯೋ ಶಿವ ಶಿವ ಶಿವನ ಗುಂಡ್ಕಲ್ಲು ಅನ್ಬಾರ್ದು, ಕಣ್ಣು ಹೊರಟೋಗುತ್ತೆ. ಹಾಯ್, ಶಿವನ್ ಕತ್ತಲಿರೋ ನಾಗಪಂತರ ಉಫ್ ಉಫ್ ಅಂತೀರಲ್ಲ ಹೆಂಗೆ?
ನಿಮ್ಮಜ್ಜಿ ತಲೆ ಹಂಗೆ.